ಪಾಲಿಟೆಕ್ನಿಕ್ ಇಲ್ಲಿ ತರುವಂಥ ಸಂದರ್ಭದಲ್ಲಿ ನನ್ನ ಉದ್ದೇಶ ಇದ್ದಿದ್ದೇ ಗ್ರಾಮೀಣ ಭಾಗದ ಮಕ್ಕಳಿಗೆ ಉದ್ಯೋಗ ಕಲ್ಪಿಸ್ತಕ್ಕಂಥ. KSRTC training centre ಹೇಗೆ ಇಲ್ಲಿ ತಂದಿದ್ದೀವಿ, ಈ ಪಾಲಿಟೆಕ್ನಿಕ್ ಕೂಡ ಅದೇ ಉದ್ದೇಶ. ಈಗ ನನಗಿರೋ ಜವಾಬ್ದಾರಿಲಿ ITIನವರು, ಡಿಪ್ಲೊಮೋದವರು ಎಷ್ಟು ಜನ ಬಂದ್ರೂ ಖಾಸಗಿ ಸಂಸ್ಥೆಗಳಲ್ಲಿ ನನ್ನ ಕೆಲಸ ಉದ್ದಿಮೆ ಮಾಡೋದಕ್ಕೆ ಅವಕಾಶ ಇಲ್ಲ, ಸಿಬ್ಬಂದಿಯಾಗಿ ನೇಮಿಸೋದಕ್ಕೆ ಅವಕಾಶ ಇಲ್ಲ. ಆದರೆ ಒಂದು ಸಂತೋಷದ ವಿಚಾರ, ಪಾಲಿಟೆಕ್ನಿಕ್ನಲ್ಲಿ 30 ಮಕ್ಕಳು ಇವತ್ತು ಹೊರ ಬಂದಾಗ ಡಿಪ್ಲೊಮೊ ಮುಗಿಸಿ 30 ಜನಕ್ಕೆ ಫಾಕ್ಸ್ಕಾನ್ ಕಂಪನಿ ಉದ್ಯೋಗ ಕೊಡೋದಕ್ಕೆ ತಯಾರಾಗಿತ್ತು. ಯಾಕೋ ಹೆಣ್ಮಕ್ಳು ಮನಸ್ಸು ಮಾಡಿಲ್ಲ, ಅದು ತಪ್ಪು. ಜೀವನ ರೂಪಿಸ್ಕೊಳ್ಳೋಂಥ ಸಂದರ್ಭದಲ್ಲಿ Foxconn is one of the top most company. Foxconn ಅಂತಾರೆ ನಮ್ಮ ಐಫೋನ್ ಇದೆಯಲ್ಲ, ಆ ಸಂಸ್ಥೆ ಅಮೆರಿಕನ್ ಸಂಸ್ಥೆ. ಅಲ್ಲಿ ವಸತಿ ಸೌಲಭ್ಯನೂ ಇದೆ, ಊಟದ ವ್ಯವಸ್ಥೆನೂ ಇದೆ, ಜೊತೆಗೆ ಶನಿವಾರ ಭಾನುವಾರ ರಜಾ ಇದೆ. ಕನಿಷ್ಠ ವೇತನನೇ ಅಲ್ಲಿ 25,000, ಡಿಪ್ಲೊಮೋದವ್ರಿಗೆ 35ರಿಂದ ಸ್ಟಾರ್ಟ್ ಆಗುತ್ತೆ, ITIನವ್ರಿಗೆ 25ಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಎಕ್ಸ್ಪೀರಿಯನ್ಸ್ ಆಗ್ತಾ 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 ಅವ್ರದ್ದು ಅತ್ಯಂತ ಒಂದು ಉತ್ತಮವಾದಂಥ ವೇತನವನ್ನು ನೀಡಿ ಜೀವನವೂ ಕೂಡ ನೆಮ್ಮದಿಯಾಗಿ, ಯಾಕೆಂದರೆ ಎಲ್ಲವೂ ಉಳಿತಾಯ, ಅಲ್ಲೇನು ಖರ್ಚಾಗಲ್ಲ ದುಡಿಮೆ ಮಾಡೋದು. ಆ ರೀತಿಯಲ್ಲಿ ನಾನು ಇವಾಗ ನನ್ನ ಒಂದು ಜವಾಬ್ದಾರಿನಲ್ಲಿ ಫಾಕ್ಸ್ಕಾನ್ ಅವ್ರು ಕೇಳಿದಾಗ, ನೀವು ಎಷ್ಟು ಜನ ಡಿಪ್ಲೊಮಾದವ್ರು ಇದ್ದಾರೆ, ITIನವ್ರು ಇದ್ದಾರೆ, ಕೊಡಿ ಸರ್, ನಾವು ಕೆಲಸ ತಗೋತೀವಿ. ನನ್ನ ಕ್ಷೇತ್ರದಲ್ಲಿ ಹುಡುಕ್ತಾ ಇದ್ದೀನಿ, ಎಲ್ರಿಗೂ ಪ್ಲೇಸ್ಮೆಂಟ್ ಆಗೇ ಹೋಗಿದೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಅನ್ನೋ ಥರದಲ್ಲಿ ಒಂದು 150-200 ಜನ ಮಾತ್ರ ಬೇಡಿಕೆ ಅವಕಾಶ ಕಲ್ಪಿಸ್ತಾ ಇದ್ದೀನಿ. ಮಳವಳ್ಳಿ ಯಾವ ವಿಚಾರದಲ್ಲಿ ನಿರುದ್ಯೋಗ ಸಮಸ್ಯೆ ಎದುರಿಸ್ತಿತ್ತು, ಯಾವ ವಿಚಾರದಲ್ಲಿ ಅಭಿವೃದ್ಧಿ ಶೂನ್ಯ ಅಂತಿತ್ತು, ಅದರ ವಿರುದ್ಧ ದಿಕ್ಕಿನಲ್ಲಿ ಇವತ್ತು ಮಳವಳ್ಳಿ ತೆಗೆದುಕೊಂಡು ಹೋಗುವಂಥ ಪ್ರಯತ್ನದಲ್ಲಿ ನಾನಿದ್ದೇನೆ. ಎಲ್ಲರ ಸಹಕಾರ ಹೀಗೆ ಇರಲಿ.